Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದಯೆತೋರಿದವನೇ ನೆರೆಯವನು. ಪ್ರಿಯರೇ, ಇಂದಿನ ವಾಚನದಲ್ಲಿ ಶಾಸ್ತ್ರಜ್ಞನು ಯೇಸುವನ್ನು ಪರೀಕ್ಷಿಸುವ ಉದ್ದೇಶದಿಂದ, ಬೋಧಕರೇ, ಅಮರ ಜೀವ ನನಗೆ ಪ್ರಾಪ್ತಿಯಾಗಬೇಕಾದ್ರೆ ನಾನು ಏನು ಮಾಡಬೇಕು ಎಂಬುದಾಗಿ ಕೇಳ್ತಾನೆ. ಅದಕ್ಕೆ ಯೇಸು, ಧರ್ಮಶಾಸ್ತ್ರದಲ್ಲಿ ಏನು ಬರೆದಿದೆ, ಏನು ಪಠಿಸುತ್ತೀಯೇ ಎಂದು ಮರುಪ್ರಶ್ನೆ ಹಾಕಿದರು. ಆಗ ನಿನ್ನ ಸರ್ವೇಶ್ವರನಾದ ದೇವರನ್ನು ನಿನ್ನ ಪೂರ್ಣ ಹೃದಯದಿಂದಲೂ, ನಿನ್ನ ಪೂರ್ಣ ಆತ್ಮದಿಂದಲೂ, ನಿನ್ನ ಪೂರ್ಣ ಶಕ್ತಿಯಿಂದಲೂ, ನಿನ್ನ ಪೂರ್ಣ ಮನಸ್ಸಿನಿಂದಲೂ ಪ್ರೀತಿಸು ಮತ್ತು ನಿನ್ನನ್ನೇ ನೀನು ಪ್ರೀತಿಸಿಕೊಳ್ಳುವಂತೆ ನಿನ್ನ ನೆರೆಯವನನ್ನು ಪ್ರೀತಿಸು ಎಂದು ಆತ ಉತ್ತರ ಕೊಟ್ಟ. ಯೇಸು ಸರಿಯಾಗಿ ಉತ್ತರ ಕೊಟ್ಟೆ, ಅದರಂತೆ ಮಾಡು, ನಿನಗೆ ಅಮರ ಜೀವ ಲಭಿಸುವುದು ಎಂದರು. ಆದರೆ ಆ ಶಾಸ್ತ್ರಜ್ಞನು ತನ್ನನ್ನು ತಾನೇ ಮತ್ತೆ ಸಮರ್ಥಿಸಿಕೊಳ್ಳಲು ನನ್ನ ನೆರೆಯವನು ಯಾರು ಎಂದು ಪ್ರಶ್ನಿಸುವಾಗ ಯೇಸುಸ್ವಾಮಿ ಅಲ್ಲಿ ಜೆರಿಕೋದಿಂದ ಪ್ರಯಾಣಕ್ಕೆ ಹೊರಟು ಹೋದ ದರೋಡೆಗಾರರ ಕೈಗೆ ಸಿಕ್ಕಿಬಿದ್ದ ಒಬ್ಬ ವ್ಯಕ್ತಿಯ ಸಾಮತಿಯನ್ನು ಅವನಿಗೆ ವಿವರಿಸುತ್ತಾರೆ. ಆ ದರೋಡೆಗಾರರ ಕೈಗೆ ಸಿಕ್ಕಿಬಿದ್ದ ಆ ವ್ಯಕ್ತಿ ಅರೆ ಜೀವ ಮಾಡಿ ಅವರಲ್ಲಿ ಅವನನ್ನು ಹೊಡೆದು ಬಡಿದು ಸುಲಿಗೆ ಮಾಡಿ ಬಿಟ್ಟು ಹೋಗ್ತಾರೆ. ಅದೇ ಮಾರ್ಗವಾಗಿ ಮೂರು ವ್ಯಕ್ತಿಗಳು ಬರೋದನ್ನು ನಾವು ನೋಡ್ತೇವೆ. ಮೊದಲನೇದಾಗಿ ಆ ಮಾರ್ಗವಾಗಿ ಯಾಜಕನು ಬರ್ತಾನೆ, ಆತನು ನೋಡಿಯೂ ಕೂಡ ದೂರದಿಂದ ಹೊರಟು ಹೋಗ್ತಾನೆ. ನಂತರ ಲೇವಿ ಬರ್ತಾನೆ, ಆ ಸ್ಥಳಕ್ಕೆ ಬಂದು ಅವನನ್ನು ನೋಡಿ ಹಾಗೇ ಬಳಸಿಕೊಂಡು ಹೋದ. ನಂತರ ಮೂರನೇದಾಗಿ ಅಲ್ಲಿ ಸಮಾರ್ಯದವನು ಬರ್ತಾನೆ ಮತ್ತು ಆತ ಅವನನ್ನು ಕಂಡು ಕನಿಕರಪಟ್ಟು ಅವನ ಗಾಯಗಳಿಗೆ ಎಣ್ಣೆಯನ್ನು ದ್ರಾಕ್ಷಾರಸವನ್ನು ಹಚ್ಚಿ ನಂತರ ಸ್ವಂತ ಆತನ ಪಶುವಿನ ಮೇಲೆ ಹತ್ತಿಸಿಕೊಂಡು ಛತ್ರಕ್ಕೆ ಕರೆದುಕೊಂಡು ಹೋಗಿ ಆರೈಕೆ ಮಾಡ್ತಾನೆ ಮತ್ತು ಅವನಿಗೆ ಬೇಕಾದ, ಛತ್ರದವನಿಗೆ ಬೇಕಾದ ದುಡ್ಡನ್ನು ಕೊಟ್ಟು ಚೆನ್ನಾಗಿ ನೋಡ್ಕೋ, ಹೆಚ್ಚು ವೆಚ್ಚ ಆದರೂ ನಾನು ಹಿಂದಿರುಗಿ ಬರುವಾಗ ಸಲ್ಲಿಸುತ್ತೇನೆ ಎಂದ. ಮತ್ತು ಆತ ನಿಜವಾದ ಒಂದು ನೆರೆಯವನಂತೆ ಆತನ ಮೇಲೆ ದಯೆ ತೋರಿದ. ಪ್ರಿಯರೇ, ಈ ಆಜ್ಞೆ ಇವತ್ತು ನಮಗೂ ನಮ್ಮ ನೆರೆಯವನನ್ನು ಪ್ರೀತಿಸಲು ಯೇಸುಸ್ವಾಮಿ ನಮಗೂ ಆಜ್ಞೆ ಕೊಟ್ಟಿದ್ದಾರೆ. ಹಳೆಯ ಒಡಂಬಡಿಕೆಯಲ್ಲಿದ್ದ ಈ ಆಜ್ಞೆ ನಮಗೂ ಕೂಡ ಇವತ್ತು ಅದೇ ಆಗಿದೆ. ನಮ್ಮ ನೆರೆಯವ ನಮ್ಮ ಮನೆಯ ಹತ್ತಿರದಲ್ಲಿ ನಮ್ಮ ಜೊತೆಗಿರುವವರಾಗಿರ್ಬೋದು, ಅಥವಾ ನಾವಿರುವ ಸ್ಥಳಗಳಲ್ಲಿ ದಾರಿಯಲ್ಲಿ ಒಬ್ಬರು ಇಬ್ಬರು ಇರ್ತಾರೆ. ಅವರ ಮೇಲೆ ದಯೆ ತೋರಲು ಯೇಸುಸ್ವಾಮಿ ಇವತ್ತು ನಮ್ಮೆಲ್ಲರಿಗೂ ಕರೆ ನೀಡ್ತಾರೆ. ಅಂದು ಆ ಭೋಗಿ ಮತ್ತು ಭಿಕಾರಿ ಲಾಜರಸನ ಉದಾಹರಣೆಯಲ್ಲಿ ಆ ಶ್ರೀಮಂತ ಭೋಗಿ ಲಾಜರಸ ತನ್ನ ನೆರೆಯವನಾಗಿದ್ದರೂ ಕೂಡ ಆತ ದಯೆ ತೋರಲಿಲ್ಲ ಮತ್ತು ಪರಿಣಾಮ ನಮಗೆ ಗೊತ್ತಿದೆ, ಆತ ನಿತ್ಯ ಜೀವ ಕಳೆದುಕೊಂಡ. ಇವತ್ತು ನಾವು ಕೂಡ ಕಾರ್ಯರೂಪದಲ್ಲಿ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟರ ಮಟ್ಟಿಗೆ ನಾವು ಖಂಡಿತ ನಮ್ಮ ನೆರೆಯವರಿಗೆ ಸಹಾಯ ಮಾಡಬೇಕು. ಇವತ್ತು ಕೆಲವರು ಭೌತಿಕರಾಗಿ ಬಡವರಾಗಿರ್ಬೋದು, ರೋಗಗ್ರಸ್ತರಾಗಿರ್ಬೋದು, ಅವರಿಗೆ ಹಣದ ಅವಶ್ಯಕತೆ ಇರ್ಬೋದು, ಸಾಂತ್ವನ ನೀಡುವ ಅವಶ್ಯಕತೆ ಇರ್ಬೋದು.
ಆದರೆ ಪ್ರಿಯರೇ, ಎಲ್ಲರಿಗೂ ಇರುವ ಒಂದು ದೊಡ್ಡ ಅವಶ್ಯಕತೆ ಎಂದರೆ ನಿತ್ಯ ಜೀವ. ನಾವು ಕೇವಲ ಬಾಯಿ ಮಾತಲ್ಲಿ ಇವತ್ತು ಹೇಳಿದರೆ ಸಾಲದು, ಖಂಡಿತ ನಾವು ಅವರಿಗೆ ಶುಭ ಸಂದೇಶ ಸಾರಬೇಕು. ಇವತ್ತು ನಾವು ಸ್ವರ್ಗೀಯ ಆಶೀರ್ವಾದಗಳನ್ನು ಸಮೃದ್ಧಿಯಾಗಿ ಪಡೆದವರು ಯೇಸುಕ್ರಿಸ್ತರ ಕುರಿತಾದ ಶುಭ ಸಂದೇಶವನ್ನು ಸಾರಿದಾಗ ಆಧ್ಯಾತ್ಮಿಕವಾಗಿ ಮರಣ ಹೊಂದಿದ, ನರಕದ ಹಾದಿಯಲ್ಲಿರುವ, ನಿರೀಕ್ಷೆ ಇಲ್ಲದೆ ನಿರಾಸೆ, ಏಕಾಂಗಿತನ, ಅಸಮಾಧಾನ, ಅಶಾಂತಿ, ಅನೇಕ ದುಷ್ಟತಗಳಿಗೆ ಗುರಿಯಾಗಿರುವ ಈ ಅನೇಕರು ಆ ಸಿಂಹದ ಸರ್ಪದ ಬಾಯಿಂದ, ಅಂದರೆ ಸೈತಾನನ ಕುತಂತ್ರದಿಂದ ಅವರನ್ನು ನಿತ್ಯ ನರಕದಿಂದ ಪಾರು ಮಾಡಲು ನಾವು ಶುಭ ಸಂದೇಶ ಸಾರಬೇಕು. ಯಾವಾಗ ಅವರು ಯೇಸು ಕ್ರಿಸ್ತರನ್ನು ಅಂಗೀಕರಿಸ್ತಾರೋ ಖಂಡಿತ ಅವರು ಆಧ್ಯಾತ್ಮಿಕವಾಗಿ ಶ್ರೀಮಂತರಾಗುತ್ತಾರೆ ಮತ್ತು ದೇವರು ಅವರ ಅಗತ್ಯಗಳನ್ನು ಸಹ ಪೂರೈಸುವವರಾಗಿದ್ದಾರೆ. ಹಾಗಾದರೆ ನಾವು ದಯೆ ತೋರಿಸುವ ನೈಜ ನೆರೆಯವರಾಗಿ ಕಾರ್ಯರೂಪದಲ್ಲಿ ತೋರಿಸೋಣ. ಆಮೇನ್. Praise the Lord.